ಅಲ್ರಿ, ಪರಿಶಿಷ್ಟ ಪಂಗಡದ ಬಡವರ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಗುಳುಂ ಮಾಡಿದ್ದೀರಿ. ಇದು ಚರಿತ್ರೆಯಲ್ಲಿ ಎಂದಾದರೂ ಆಗಿತ್ತ ಕರ್ನಾಟಕ ರಾಜ್ಯದಲ್ಲಿ? ಅನೇಕ ವೈಯಕ್ತಿಕ ಅಕೌಂಟ್ಗಳಿಗೆ ಹೋಗಿದೆ. ಆ ಅಕೌಂಟಲ್ಲಿ ಏನ್ ಮಾಡಿದ್ದಾರೆ ಶಿವಾನಂದ್ ಅವರೇ, ನಿಮ್ಗೆ ಗೊತ್ತಿಲ್ಲ, ಅದೇನೋ ಲ್ಯಾಂಬೋರ್ಗಿನಿ ಕಾರ್ ಅಂತೆ. ಲ್ಯಾಂಬೋರ್ಗಿನಿ 6-7 ಕೋಟಿ ಆಗ್ಬೋದು ಅದು. ಆ ಕಾರ್ ತಗೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರ ಅಭಿವೃದ್ಧಿ ನಿಗಮದ ಒಂದು ಹಣದಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ಈ ಸರ್ಕಾರ ಇರಲಿಕ್ಕೆ ಇವತ್ತು ನೈತಿಕತೆ ಇದೆಯಾ? ಈ ಸರ್ಕಾರಕ್ಕೆ ಆಡಳಿತ ಮಾಡುವಂಥ ನೈತಿಕತೆ ಉಳಿದಿದೆಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ.
ಜೆಡಿಎಸ್ಸಿನ ವತಿಯಿಂದ ಏನು ಈ ಒಂದು ಕಾಂಗ್ರೆಸ್ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನು, ಡೀಸೆಲ್ ದರವನ್ನು 3.5 ರೂಪಾಯಿ ಮತ್ತು ಪೆಟ್ರೋಲ್ ದರವನ್ನು 3 ರೂಪಾಯಿ ಹೆಚ್ಚಿಗೆ ಮಾಡಿ ಇವತ್ತು ಜನವಿರೋಧಿ ಸರ್ಕಾರ ಅಂತೇಳಿ ಇವತ್ತು ಪ್ರೂವ್ ಮಾಡ್ಕೊಂಡಿದ್ದಾರೆ. ಹಿಂದೆ ಇದೇ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಡೀಸೆಲ್ ದರ ಏರಿಕೆ ಆದಾಗ ಇದನ್ನು ಖಂಡಿಸಿ ಈ ಭ್ರಷ್ಟ ಬಿಜೆಪಿ ಸರ್ಕಾರ ಅಂತೇಳಿ ಏನು ಬಿಜೆಪಿ ಸರ್ಕಾರದ ಮೇಲೆ ಆಪಾದನೆ ಮಾಡಿದ್ರು. ಇವತ್ತು ನಾವು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಬಡವರು ಉಪಯೋಗಿಸ್ತಕ್ಕಂಥ ಎಲ್ಲ ಬೆಲೆಗಳು ಕೂಡ ಗಗನಕ್ಕೆ ಹೋಗ್ತದೆ. ಇವತ್ತು ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಎಣ್ಣೆ ಇರ್ಬೋದು, ರೈತರು ಉಪಯೋಗಿಸ್ತಕ್ಕಂಥ ಈ ಮೆನ್ಯೂರ್ಸ್ ಇರ್ಬೋದು, ರಸಗೊಬ್ಬರಗಳಿರ್ಬೋದು, ಕ್ರಿಮಿನಾಶಕಗಳಿರ್ಬೋದು, ಪ್ರತಿಯೊಂದು ಕೂಡ ಇವತ್ತು ಜಾಸ್ತಿ ಆಗ್ತದೆ. ಹಾಗಾಗಿ ಇವತ್ತು ಈ ಸರ್ಕಾರದ ಧೋರಣೆ ವಿರುದ್ಧ ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ರಸ್ತೆ ರೋಕೋ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಿ ಈ ತೈಲ ಬೆಲೆ ಇಳಿಸೋವರೆಗೂ ಕೂಡ ಈ ಹೋರಾಟ ನಿಲ್ಲೋದಿಲ್ಲ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬರೀ ಗ್ಯಾರಂಟಿಗಳಿಗೋಸ್ಕರ ಖಜಾನೆ ಖಾಲಿ ಮಾಡ್ಕೊಂಡಿದ್ದಾರೆ. ಬರೀ ಗ್ಯಾರಂಟಿಗಳು ದುಡ್ಡು ಕೊಟ್ಟು ಖಜಾನೆ ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ಇವತ್ತು ಏನು ವಿದ್ಯುತ್ ದರ ಜಾಸ್ತಿ ಮಾಡಿದ್ರು, ಆಮೇಲೆ ನೋಂದಾವಣೆ ದರ ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು, ಎಲೆಕ್ಟ್ರಿಕಲ್ ದರ ಜಾಸ್ತಿ ಮಾಡಿದ್ರು, ಪ್ರತಿಯೊಂದು ದರ ಜಾಸ್ತಿ ಮಾಡಿ ಬರೀ ಗ್ಯಾರಂಟಿಗಳು ಕೊಡಲಿಕ್ಕೆ ಸರ್ಕಾರ ಪಾಪರಾಗಿದೆ. ಹಾಗಾಗಿ ಇವತ್ತು ರೈತರು ಕೊಡ್ತಕ್ಕಂಥ ಹಾಲಿನ ದರ ಏನು ಆ ಸಪೋರ್ಟಿಂಗ್ ಪ್ರೈಸ್ ಕೊಡಬೇಕು, ಸುಮಾರು 700 ಕೋಟಿ ರೂಪಾಯಿ ಇವತ್ತು ಕೊಡಬೇಕು. ಅದನ್ನು ಕೂಡ ಇವತ್ತು ಕೊಡಲಿಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಹಾಗಾಗಿ ಇನ್ನೂ ಏನೇನು ಜಾಸ್ತಿ ಮಾಡ್ತಾರೋ ಗೊತ್ತಿಲ್ಲ. ಈಗ ನೀರಿನ ದರ ಜಾಸ್ತಿ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇನ್ನು ಬೇರೆ ಬೇರೆ ಸಾಮಾನ್ಯ ಜನ ಏನು ಉಪಯೋಗಿಸ್ತಾರೋ ಅವರೆಲ್ರಿಗೂ ಕೂಡ ದರವನ್ನು ಜಾಸ್ತಿ ಮಾಡಿ ಅವ್ರ ತಲೆ ಮೇಲೆ ಬಡ್ಡೆ ಹಿಡಿತಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಬುದ್ಧಿ ಕಲಿಸೋ ದಿನ ದೂರ ಇಲ್ಲ. ಹಾಗಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅಂತ ನಮ್ಮ ಒತ್ತಾಯ.